ಎಲ್ಲರಿಗೂ ನಮಸ್ಕಾರ. ಕಡಲೆಬೇಳೆ ಹಾಗೂ ಸಾಗು ಹಾಕಿ ಮಾಡುವಂಥ ಪಾಯಸ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನೇನು ನೆನೆಸಿಲ್ಲ, ತಕ್ಷಣಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಫಸ್ಟಿಗೆ ಇಲ್ಲಿ ನಾನೊಂದು ಅರ್ಧ ಕಪ್ಪಷ್ಟು ಸಾಗುನ ಬೇಯಿಸ್ಕೊಳ್ತಾ ಇದ್ದೀನಿ. ನಾನೇನು ನೆನೆಸಿಲ್ಲ. ಸಾಗು ಬೇಯಿಸ್ತಾ ಇರಬೇಕಾದ್ರೆ ಆಗಾಗ ಮಿಕ್ಸ್ ಮಾಡ್ಕೊಳ್ಳಿ. ನಂತರ 1.25 ಕಪ್ ಆಗೋಷ್ಟು ಕಡಲೆಬೇಳೆ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು 4 ವಿಸಿಲ್ನ ಕುಗ್ಸ್ಕೊಳ್ಳಿ. ಉಪ್ಪೇನು ಹಾಕಿಲ್ಲ ನಾನು, ಕಡಲೆಬೇಳೆ ಕೂಡ ನೆನೆಸಿಲ್ಲ. ಈಗ ಒಂದಚ್ಚು ಬೆಲ್ಲನ ನೀರು ಹಾಕಿಬಿಟ್ಟು ಕರಗಿಸ್ಕೊಳ್ಳಿ. ನಂತರ ನೋಡಿ ಇಲ್ಲಿ ಸಾಗು ಬೆಂದಿದೆ, ಕೆಳಗೆ ಇಳಿಸ್ಕೊಂಡಿದ್ದೀನಿ. ನಂತರ ಈ ಮೇಲ್ಗಡೆದು ಈ ಥರ ನೊರೆ ಇದೆಯಲ್ಲ, ಅದನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಬೆಂದಿರುವಂಥ ಕಡಲೆಬೇಳೆನ ಹಾಕ್ಕೊಳ್ಳಿ. ನಂತರ ಬೇಯಿಸಿಟ್ಕೊಂಡಿರೋಂಥ ಸಾಗುನ ಹಾಕ್ಕೊಳ್ಳಿ. ತುಂಬ ಈಸಿ, ಇದನ್ನು ಫಟಾಫಟ್ ಅಂತ ಮಾಡ್ಬೋದು. ಈಗ ನಾನು ಇದಕ್ಕೆ ದಪ್ಪ ತೆಂಗಿನ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ಹಾಲು ನಾನು ಮಿಕ್ಸಿಯಲ್ಲಿ ತೆಂಗಿನಕಾಯಿ ಕಡಿವಾಗಲೇ ಏಲಕ್ಕಿ ಹಾಕ್ಕೊಂಡಿದ್ದೆ. ತೆಂಗಿನ ಹಾಲು ಹಾಕಿದ ಮೇಲೆ ಬೆಲ್ಲನ ನಾನು ಕರಗಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೋಸಿ ಹಾಕ್ಕೊಳ್ತಾ ಇದ್ದೀನಿ. ಕಸ ಏನಾದರೂ ಇದ್ದರೂ ಹೋಗುತ್ತೆ ಅಂತ. ಈಗ ಬಾದಾಮಿನ ನಾನು ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದೊಂದು ಸರಿ ಚೆನ್ನಾಗಿ ಕುದಿ ಬರಲಿ. ಈಗ ಇಲ್ಲಿ ಕುದಿ ಬರ್ತಿರ್ಬೇಕಾದ್ರೆ ಒಂದು ಅರ್ಧ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ನೀರು ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಟೇಸ್ಟ್ ಸಖತ್ತಾಗಿರುತ್ತೆ, ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಂತರ ನೋಡಿ ಮೇಲ್ಗಡೆ ಈ ರೀತಿ ನೊರೆ ಇದೆಯಲ್ಲ, ಅದನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ನಮಗೆ ಅಷ್ಟು ಅಂದರೆ ಸಾಗು ಎಲ್ಲ ಹಾಕಿರ್ತೀವಲ್ವ, ಅದ್ರ ಮೇಲ್ಗಡೆ ಸ್ವಲ್ಪ ನಾನು ಇದನ್ನು ತೆಗೆದುಕೊಳ್ತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ನೀವು ತೆಗೆದೇ ಇಡ್ಬೋದು. ಸೊ ನಾನು ಇದನ್ನು ನೊರೆ ತೆಗೆದುಕೊಂಡಿದ್ದೀನಿ. ಸೊ ಈಗ ರೆಡಿ ಆಯಿತು ನೋಡಿ ಕಡಲೆಬೇಳೆ ಸಾಗು ಪಾಯಸ. ಸೊ ನಿಮಗೆ ಸ್ವಲ್ಪ ದಪ್ಪ ಬೇಕು ಅಂತಂದರೆ ನೀರಿನ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಕಡಲೆಬೇಳೆಗೆ. ನನಗಿದು ಕರೆಕ್ಟಾಗಿದೆ, ಯಾಕೆಂತಂದರೆ ನಾವು ಇದನ್ನು ಸ್ವಲ್ಪ ತಿಟ್ಟ ಮೇಲೆ ದಪ್ಪ ಆಗುತ್ತೆ. ಸೊ ಇಷ್ಟ ಆದರೆ ಸಾಗು ಕಡಲೆಬೇಳೆ ಪಾಯಸ ರೆಡಿ. ಸೊ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಹಾಗೆ ನೀವೆಲ್ಲ ಯಾರೆಲ್ಲ ಟ್ರೈ ಮಾಡಿದ್ರಿ ನನಗೆ ಕಮೆಂಟ್ ಮೂಲಕ ತಿಳಿಸ್ತಾನೆ ಮರಿಬೇಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.